ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 51,399 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 49,699 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 47,109 ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ 57,100 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 32,169 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 85,410 ರೂಪಾಯಿ. ತರೀಕೆರೆ ಹಳೆ ರಾಶಿ ಅಡಿಕೆ ಬೆಲೆ 48,099 ರೂಪಾಯಿ. ತರೀಕೆರೆ ಹೊಸ ರಾಶಿ ಅಡಿಕೆ ಬೆಲೆ 51,899 ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ 51,899 ರೂಪಾಯಿ. ಚಿತ್ರದುರ್ಗ ರಾಶಿ ಅಡಿಕೆ ಬೆಲೆ 49,569 ರೂಪಾಯಿ. ಹೊನ್ನಾಳಿ ರಾಶಿ ಅಡಿಕೆ ಬೆಲೆ 48,566 ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ 51,509 ರೂಪಾಯಿ. ಸಿದ್ದಾಪುರ ಕೆಂಪು ಗೋಟು ಅಡಿಕೆ ಬೆಲೆ 21,609 ರೂಪಾಯಿ. ಚಿತ್ರದುರ್ಗ ಕೆಂಪು ಗೋಟು ಅಡಿಕೆ ಬೆಲೆ 21,510 ರೂಪಾಯಿ. ಸಾಗರ ಸಿಪ್ಪೆ ಗೋಟು ಅಡಿಕೆ ಬೆಲೆ 16,900 ರೂಪಾಯಿ. ಸಿದ್ದಾಪುರ ಬಿಳಿ ಗೋಟು ಅಡಿಕೆ ಬೆಲೆ 25,279 ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ 34,311 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 37,739 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 14,225 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.